ಎಲ್ಲರಿಗೂ ನಮಸ್ಕಾರ. ಗೀತೆಯ ಎರಡನೇ ಅಧ್ಯಾಯದ ನಾಲ್ಕನೇ ಶ್ಲೋಕ. ಇಲ್ಲಿ krishna ಇಲ್ಲಿಯವರೆಗೆ ಹೇಳ್ತಾನೆ, ನೀನು ಯುದ್ಧಕ್ಕಾಗಿ ರೆಡಿಯಾಗು, ಎದ್ದೇಳು ಅಂತ ಹೇಳಿದಾಗ ಆ ಅರ್ಜುನ ಕೇಳ್ತಾನೆ, ಕಥಂ ಭೀಷ್ಮಮಹಂ ಸಂಖ್ಯೆ ದ್ರೋಣಂಚ ಮಧುಸೂದನ ಇಷುಭಿಃ ಪ್ರತಿಯೋತ್ಸ್ಯಾಮಿ ಪೂಜಾರ್ಹ ವರಿಸೂದನ. ಭಗವಾನ್ krishna ನೇ, ನೀನು ಹೇಳ್ತಾ ಇದೀಯಾ ಯುದ್ಧಕ್ಕೋಸ್ಕರ ಎದ್ದೇಳು ಅಂತ, ಆದರೆ ನಾನು ಯಾರ ಜೊತೆಗೆ ಯುದ್ಧ ಮಾಡೋದು? ನಮ್ಮ ಮನೆಯವರ ಜೊತೆಗೆ ನಾನು ಯುದ್ಧ ಮಾಡಬೇಕಾದಂಥ ಪರಿಸ್ಥಿತಿ ಅಲ್ವಾ? ಇರ್ತಕ್ಕಂಥವ್ರು ಯಾರು ಎದುರುಗಡೆ? ಕುರುಕುಲ ಪಿತಾಮಹರಾದಂತಹ ಭೀಷ್ಮಾಚಾರ್ಯರು, ಅವರು ನಮ್ಮನ್ನು ಎತ್ತಿ ಆರಿಸಿದಂಥವರು ಪಿತಾಮಹರು. ಇನ್ನು ದ್ರೋಣಾಚಾರ್ಯರು ಸಾಕ್ಷಾತ್ ಬಿಲ್ವಿದ್ಯೆಯನ್ನು ಹೇಳ್ಕೊಟ್ಟಂತಹ ಮಹಾನುಭಾವರು. ಅವರೆಲ್ಲರೂ ನಮಗೆ ಗುರುಗಳು. ಅಂತಹ ಗುರುಗಳ ಜೊತೆಗೆ ನಾನು ಯುದ್ಧ ಮಾಡುವುದಾ? ಅಂತಹ ಗುರುಗಳ ಜೊತೆಗೆ ನನ್ನ ಬಾಣಗಳಿಂದ ನಾನು ಹೇಗೆ ಯುದ್ಧವನ್ನು ಮಾಡಲಿ krishna? ಯಾಕೆ ಅಂದರೆ ಆ ಗುರುಗಳು ಅವರು ನಮಗೆ ಪೂಜೆಗೆ ಅರ್ಹರು. ಅಂತಹ ಪೂಜೆಗೆ ಅರ್ಹರಾದಂತಹ ಆ ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು, ಕೃಪಾಚಾರ್ಯರು ಇಂಥವರೆಲ್ಲ ಇರ್ತಕ್ಕಂಥವ್ರು, ಅವರ ಜೊತೆಗೆ ನಾನು ಹೇಗೆ ಯುದ್ಧವನ್ನು ಮಾಡಲಿ krishna ಅಂತ ಕೇಳ್ತಾನೆ. ಅಂದರೆ ನಮ್ಮ ಜೀವನದಲ್ಲೂ ಸಹ, ನಮ್ಮ ಮನೆಯಲ್ಲಿಯೂ ಸಹ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಅಂದರೆ ಎಲ್ಲರೂ ಇರ್ತಾರೆ. ಎಲ್ಲರೂ ಏನೇನೋ ಒಂದು ಹೇಳ್ತಾ ಇರ್ತಾರೆ. ಕೆಲವು ಸಾರಿ ಅವ್ರ ಜೊತೆಗೆ ನಾವು ನಿಷ್ಠುರವಾಗಿ ನಡ್ಕೊಳ್ಬೇಕಾದಂಥ ಒಂದು ಪರಿಸ್ಥಿತಿ ಬರ್ಬೋದು. ಅಂತಹ ಸಂದರ್ಭ ಬಂದರೆ ನಾನು ಹೇಗೆ ನಾನು ಅವರನ್ನು ನಾನು ಎದುರಿಸುವುದು ಅಂತ ಅರ್ಜುನ ಶ್ರೀಕೃಷ್ಣನಲ್ಲಿ ಕೇಳ್ತಾನೆ ಅನ್ನು ಹೇಳೋದು ಈ ಒಂದು ಶ್ಲೋಕದ ತಾತ್ಪರ್ಯ. ನಮಸ್ಕಾರ.